ಗೌರವ ಕೊಡಲೇಬೇಕು. ಗೌರವ ಕೊಡ ಅದು ಕೊಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಎರಡನೇದಾಗಿ ಇಷ್ಟಿದ್ರೂ ಅವರು ಒಂದು ಕಾ ಕೋಡ್ ಆಫ್ ಕಾಂಡಕ್ಟಲ್ಲಿ ಹೇಳುತ್ತೆ, ಯಾವುದೇ ಆಫೀಸರ್ ಆಗಲಿ ತಾವು ಮಾಡಿ ಕಾನೂನು ಚೌಕಟ್ಟಿನಲ್ಲೇ ಮಾಡಿ, ಮಾಡಿದ ಮೇಲೆ ದಿನ ಬೆಳಗಾದ್ರೆ ಒಂದು ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ಒಂದು ಇಂಚು ಬಿಡಲ್ಲ ಅನ್ನೋದು ಎಲ್ಲ ರೆಕಾರ್ಡ್ ಆಗಿದೆ. ನಾನು ಹೈಕೋರ್ಟಲ್ಲಿ ಕಂಟೆಂಪ್ಟಲ್ಲಿ ಇರ್ತೀನಿ. ಅವರು ಇದೆಲ್ಲ ಅವ್ರ ಕೋಡ್ ಆಫ್ ಕಾಂಡಕ್ಟ್ನಲ್ಲಿ, ಕೋಡ್ ಆಫ್ ಬಿಸ್ನೆಸ್ ಕಾಂಡಕ್ಟ್ನಲ್ಲಿ ವಿರುದ್ಧ ಆಗಿದೆ. ಆ ರೀತಿ ಮಾಡೋ ಅಂಥದ್ದು ಒಬ್ಬ ಅಧಿಕಾರಿಗೆ ಅಧಿಕಾರ ಇಲ್ಲ. ಅದೇನು ಕ್ರಿಯೇಟ್ ಮಾಡುತ್ತೆ, ಒಂಥರ ಭಯೋತ್ಪಾದನೆ ಹಂಗೆ ಇದು ಸಣ್ಣ ರೈತರಲ್ಲಿ, ಬಡ ರೈತರಲ್ಲಿ ಕ್ರಿಯೇಟ್ ಮಾಡುತ್ತೆ. ನಮ್ಗೆ ನಾಳೆ ಹೆಂಗೋ, ಇವತ್ತು ರಾತ್ರಿ ಹೆಂಗೋ, ನಾಳಿದ್ದು ಹೆಂಗೋ, ರಾತ್ರಿ ರಾತ್ರಿ ಬಂದು ಇಪ್ಪತ್ತು ಮೂವತ್ತು ಜೆ ಸಿ ಬಿ ಕೊಟ್ಟು ಮಾಡಿದ್ದಾರೆ. ಅದು ಮಾಡೋ ಅದರಿಂದ ತಾವು ಡಿಸ್ಟಿಕ್ನಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದೀರಿ. You both you can exercise both as a deputy commissioner one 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 aspect, another aspect district magistrate. It is your duty to call him. ನ್ಯಾಯಾಧೀಶರು ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ, ಯಾವುದೇ ಮರ ಕಡಿಬಾರ್ದು, ಮರ ಕಡಿಬಾರ್ದು. ಆ ನಂತರ ಇವರು ಇಪ್ಪತ್ತ ಎಂಟನೇ ತಾರೀಕು ಅಂದ್ರೆ ನಾಲ್ಕನೇ ತಾರೀಕು ಒಂದು ಇಪ್ಪತ್ತು ಜೆ ಸಿ ಬಿ ಕಡಿಯಕ್ಕೆ ಹೋದ್ರು. ಆಗ ನಾನು ಪುನಃ ಹೋಗಿ ಈ ರೀತಿ ಮಾಡಕ್ಕೆ ಕೊಟ್ಟಿದ್ದೆ ಅಂದರೆ ಆವಾಗ ಮತ್ತೆ ಆ ಕೇಸ್ನ ಕರೆಸಿ, ಅಡ್ವೊಕೇಟ್ ಜನರಲ್ ಆದವ್ರನ್ನ ಕರೆಸಿ, ಗೌರ್ಮೆಂಟ್ ಅಡ್ವೊಕೇಟ್ ಕರೆಸಿ ಮೊದಲು ವಿಡಿಯೋ ಕಾನ್ಫರೆನ್ಸ್ ತಗೊಳ್ಳಿ ಅಂದರು. ತಗೊಂಡ್ರು. ತಗೊಂಡಲ್ಲಿ ಆ ಅಧಿಕಾರಿ ಆದವರು ಯಾರೋ ಒಬ್ಬ ಸಬಾರ್ಡಿನೇಟ್ ರೇಂಜರ್ಗೆ ಕೊಟ್ಟು ಅಧಿಕಾರಿ ಬಂದಿಲ್ಲ ಅಂದರು. ಆಗ ಅಡ್ವೊಕೇಟ್ ಜನರಲ್ ಅವರು ಮತ್ತು ಆ ನ್ಯಾಯಾಲಯ ಯಾರು ಸುನಿಲ್ ದತ್ ಯಾದವ್ ಅನ್ನೋ ಜಡ್ಜ್ ಅವರು ಈ ತಕ್ಷಣದಿಂದ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಮರ ಕಡಿ ಕೂಡ್ದು, ಮರ ಕಡಿ ಕೂಡ್ದು ಅಂತ ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ನಂತರ ಅದೇ ನಾಲ್ಕನೇ ತಾರೀಕು ಒಂದು ಇಪ್ಪತ್ತು ಬಾಡಿಗೆ ಜೆ ಸಿ ಬಿ ಬಿಟ್ಟು ಆ ಗುಲ್ಜಾರ್ ಎಂಬುದು ಸರ್ವೆ ನಂಬರ್ ಮೂವತ್ತ್ನಾಲ್ಕು ಅನ್ನೋ ಒಂದು ಹಳ್ಳಿಯಲ್ಲಿ ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ. ಇದು ಏನು ತೋರಿಸ್ತಾ ಅಂದ್ರೆ ಈ ಅಧಿಕಾರಿಯ ಉದ್ದಟತನ, ಆತನು ಕಾನೂನಿಗೆ, ನೆಲದ ಕಾನೂನಿಗೆ ಗೌರವ ಕೊಡ್ತಿಲ್ಲ, ಮತ್ತೆ ಹೈಕೋರ್ಟ್ ಆಜ್ಞೆನ ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿದ್ದಾರೆ.
ಹಾಂ, ಸ್ವಲ್ಪ.
ಅದಕ್ಕೆ ಈಗ ಕಾನೂನು ಇದು ನ್ಯಾಯಾಂಗ ಉಲ್ಲಂಘನೆ ಅಂದರೆ ಕಂಟೆಂಪ್ಟ್ ನಡೀತಾ ಇದೆ, ಅದು ಬೇರೆ ರೀತಿಯಲ್ಲಿ ಹೋಗುತ್ತೆ. ಈ ಮಧ್ಯೆ ಏನಾಗಿದೆ ಅಂದರೆ ತಮ್ಮ ಒಂದು ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರೋನಲ್ಲಿ ಎಲ್ಲರೂ ದೇಶನೇ ಅಲಗಾಡಿತ್ತು, ಪ್ರಪಂಚ ಅಂತ ಟೈಮ್ನಲ್ಲಿ ಇಪ್ಪತ್ತೈದು ಸಾವಿರ ಎಕರೆನ ರಾತ್ರೋರಾತ್ರಿ ಕಂಪ್ಯೂಟರೈಸ್ ಮಾಡ್ಕೊಂಡು ಇಂಡೀಕರಣ ಮಾಡಿದ್ದಾರೆ.
ಇಡೀ ಜಿಲ್ಲೆದು ನಲ್ವತ್ತು ಸಾವಿರ ಎಕರೆ.
ಅದು ನನಗೆ ನಾನು ಹೋಗಿ ಒಂದು ಸಾಗುವಳಿ ಪತ್ರ ಎಲ್ಲೋ ಒಂದು ಇದು ಬೆಂಗಳೂರಿನಲ್ಲಿ ಮಾಲ್ನಲ್ಲಿ ಇಲ್ಲ ಯಾವುದೋ ಪ್ರಿಂಟಿಂಗ್ ಮಿಷಿನಲ್ಲಿ ಹೊಡ್ಕೊಂಡ್ ಬಂದಿಲ್ಲ. ಅದು ಒಬ್ಬ ಶಾಸಕರು, ಒಬ್ಬ ಡೆಪ್ಟಿ ಕಮಿಷನರು, ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಫಾರೆಸ್ಟ್ ಆಫೀಸರು, ತಹಸೀಲ್ದಾರು ಸಮಿತಿ ಸೇರಿ ಕೊಟ್ಟಿರುವಂಥ ಒಂದು ಸಾಗುವಳಿ ಪತ್ರ. ಆ ಸಾಗುವಳಿ ಪತ್ರ ಸಾವಿರದ ಒಂಬೈನೂರ ಅರವತ್ತರಿಂದ ಇದೆ. ಅರವತ್ತರಿಂದ ಇರೋದು ಈಗ ಇಪ್ಪತ್ತ ನಾಲ್ಕು ಈ ಅಧಿಕಾರಿ ಬಂದು ಈ ದೌರ್ಜನ್ಯ ದರ್ಬನ್ಯ ಮಾಡಿದ್ದಾರೆ. ಅದೇ ಸಾಗುವಳಿ ಪತ್ರ ಕೊಟ್ಟಿದ್ದಾರೆ. ಅದು ಕೊಟ್ಟಿರೋ ತಪ್ಪು ಒಪ್ಪೋ ಮತ್ತು ಅದು ಸಹಜವಾದ ಕಾನೂನಲ್ಲಿ ವಿಚಾರಣೆ ಮಾಡಿ ಮಾಡುವಂಥದ್ದು ಇರೋದು ನೆಲದ ಕಾನೂನು, ಅದು ಮಾಡಿಲ್ಲ, ಅದು ಗೌರವ ಕೊಟ್ಟಿಲ್ಲ. ಇಷ್ಟು ಈಗ ಈ ಸಂದರ್ಭಕ್ಕೆ ಈ ಮನವಿನ ತಾವು ಮುಖ್ಯಮಂತ್ರಿಗಳಿಗೆ ಕೊಟ್ಟು ಇದನ್ನ ಅಲ್ಲ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರೋದಿಲ್ಲಿ ಅವ್ರು ಕೊಟ್ಟು ತಮ್ಮ ಮುಖಾಂತರ ತಮ್ಮ ಮುಖೇನ ಅಲ್ಲಿ ಕಳಿಸ್ತೀರಿ. ಆಮೇಲೆ ಯಾಕಂದ್ರೆ ಈಗ ಹಾಂ ಇದು ಸೈನ್ ಹಾಕಿದೆಯಲ್ಲ ಆಗಿದೆ. ಇದು ಆರು ಇಲಾಖೆಗಳಿದೆ. ಇದನ್ನ ತಮ್ಮ ಮುಖಾಂತರದಿಂದ ತಮಗೂ ಒಂದಿದೆ, ತಾವು ದಯವಿಟ್ಟು ಸೇರಿಸಿ ಅವ್ರಿಗೆ. ಇದರ ತೀವ್ರತೆ ಏನಂತ ಮುಂದಿನ ದಿನಗಳಲ್ಲಿ ಈ ಒಂದು ಚುನಾವಣೆ ಕಾಲ.